ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. 2 ದಿನದ ವಿಡಿಯೋನ ನಾನು ಕಮೆಂಟ್ ಮಾಡಿ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಹುಣಸೂರಿಂದ ಮೈಸೂರಿಗೆ ನಾನು ಬಂದಿದ್ದೀನಿ. ನಮ್ಮ ಮನೆಯವರು ನನಗೆ ಹೊಸ ವರ್ಷದ ಮೊದಲ ದಿನ ಮೂವಿ ತೋರಿಸ್ತೀನಿ ಅಂತ ಹೇಳಿ ಫೋನ್ ಮಾಡಿದ್ರು, ಬಾ ಮೂವಿಗೆ ಹೋಗೋಣ ಅಂತ ಹೇಳಿ. ಅದಕ್ಕೋಸ್ಕರ ಮೈಸೂರಿಗೆ ಬಂದೆ. ಅವರು ಕೂಡ ಆಫೀಸಿಂದ ಬಂದು ನನ್ನನ್ನು ಪಿಕಪ್ ಮಾಡಿದ್ರು. ಹೋಗ್ತಾ ಇದ್ದೀವಿ ಇವಾಗ ನಾವು. ಸ್ವಲ್ಪ ಟೈಮ್ ಕೂಡ ಇತ್ತು, ಇನ್ನು ಕೂಡ ಥಿಯೇಟ್ರಿಗೆ ಹೋಗೋಕ್ಕೆ ಮುಂಚಿತವಾಗಿ ಸ್ವಲ್ಪ ನಮಗೆ ಸಮಯ ಒಂದೂವರೆ ಗಂಟೆ ಟೈಮ್ ಸಮಯ ಇತ್ತು. ಈ ಸಂದರ್ಭದಲ್ಲಿ ನಾವು ಅಲ್ಲಿ ನೋಡಿಕೊಂಡು ಪಕ್ಕದಲ್ಲಿ ಮಾಲ್ ಇದೆ, ಥಿಯೇಟ್ರ್ ಪಕ್ಕದಲ್ಲೇ, ಅಲ್ಲಿಗೆ ಕೂಡ ಹೋದ್ವಿ. ಇನ್ನೂ ಒಂದು ಮುಕ್ಕಾಲು ಗಂಟೆ ಟೈಮ್ ಇದೆಯಲ್ಲ ಬಾ ಅಂತ ನಮ್ಮ ಮನೆಯವರು ಸ್ನ್ಯಾಕ್ಸು ಕಾಫಿನಾದ್ರು ಕಾಫಿ ಎಲ್ಲ ಕುಡಿಯೋಣ ಅಂತ ಹೇಳಿ ಮಾಲ್ಗೆ ಹೋದ್ವಿ. ಅಲ್ಲಿ ಹೋಗಿ ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವತ್ತಿನ ಈ vlog ನಿಮ್ಗೆ ಏನು ಅನ್ನಿಸ್ತು, ನಾನು ಯಾವ ಮೂವಿಗೆ ಬಂದಿದ್ದೀನಿ ಅಂತಲೂ ಕೂಡ ಶೇರ್ ಮಾಡ್ಕೊಳ್ತೀನಿ.
ಏ ನೀವು ಬನ್ನಿ, ನೀವು ಕೊಡ್ತಾ ಇದ್ದೀರ ಅಂದ್ರೆ ನಾನು ಇದಕ್ಕೆ ಸರಿ.
ಜೊತೆಗೆ vlog ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಪ್ರೀತಿಯ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೊಸ ವರ್ಷನ ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡ್ತಾ ಇದ್ದೀರಾ ಮಾಲಲ್ಲಿ ಹಾಗೆ ಒಂದು ರೌಂಡು ಶಾಪಿಂಗ್ ಏನೂ ಮಾಡಲಿಲ್ಲ, ಹಾಗೆ ರೌಂಡ್ ಮಾಡಿದ್ವಿ. Round first floor second floor ಈ ರೀತಿ ಸುಮ್ಮನೆ ತಿರುಗಾಡಿದ್ವಿ. ಮತ್ತು ಸ್ನ್ಯಾಕ್ಸ್ಗೆ ಅಂತ ಹೇಳಿ ಸ್ನ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಅಂದರೆ ಮಾಮೂಲಿ ಗೊತ್ತಲ್ಲ, ಚೈನೀಸ್ ಫುಡ್ ಜಾಸ್ತಿ, ಪಿಜ್ಜಾ ಬರ್ಗರ್ ಆಗಲಿ, ಚೈನೀಸ್ ಐಟಮ್ಸ್ಗಳು ಇವೆಲ್ಲ ಕೂಡ ಜಾಸ್ತಿ ಸಿಗುವಂಥದ್ದು ಮಾಲ್ಗಳಲ್ಲಿ ಅಲ್ವಾ. ಅಲ್ಲಿ ಹೋದ್ವಿ. ಒಂದೆರಡು ಅಂತೇಳಿದ್ರೆ ನೂಡಲ್ಸ್ ವಿತ್ ಸೂಪ್ ಥರ ಕೊಟ್ಟಿದ್ರು. ಅದರೊಳಗೊಂಥರ ಬಾಲ್ಸ್ ಥರ ಇರುತ್ತೆ, ಈ ಕಾರ್ನ್ ಬಾಲ್ ಬರುತ್ತೆ ನೋಡಿ, ಆ ರೀತಿ ಇತ್ತು. ಅದೊಂದು ತಗೊಂಡ್ವಿ. ಮತ್ತು ಪನ್ನೀರ್ ಒಂದು ರೋಲ್ ಥರ ಇತ್ತು, ಅದು ತೊಗೊಂಡ್ವಿ. ಕಾಫಿ ತೊಗೊಂಡ್ವಿ. ಇದನ್ನು ತಿಂದು ಅಷ್ಟೊತ್ತಿಗೆ ಟೈಮ್ ಆಯಿತು ಅಂತ ಹೇಳಿ ಹೊರಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ. ಇಲ್ಲಿ ಮೆನು ನೋಡ್ತಾ ಇದ್ದೀವಿ. ಬರ್ಗರ್ ಹಟ್ಟಿದ್ದು.
ಸಿಂಗಲ್ ತೊಗೊಳ್ತೀನಿ ಬರ್ಗರ್ ಅಂತಂದರೆ.
ನನಗೆ ಬರ್ಗರ್ ಅಷ್ಟು ಖುಷಿ ಆಗಲ್ಲ. ಏನೇನಿದೆ ಬರ್ಗರಲ್ಲಿ ಅಂದರೆ ವೆಜ್ ಬೇಕಿತ್ತು ನಮ್ಗೆ ಅವತ್ತು. ವೆಜ್ಜಲ್ಲಿ ಚೆಕ್ ಮಾಡ್ತಾ ಇದ್ವಿ ಏನೆಲ್ಲ ಇದೆ ಅಂತ ಹೇಳಿ. ಯಾವುದು ಇಷ್ಟ ಆಗಲಿಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಸೂಪರ್ ಬೌಲ್ ಅಂತ ಹೇಳಿ ಇದೇನೋ ಒಂದಿಷ್ಟು ನೋಡೋಣ, ಟೇಸ್ಟ್ ಮಾಡಿರಲಿಲ್ಲ ಮುಂಚಿತವಾಗಿ, ನೋಡೋಣ ಅಂತ ಹೇಳಿ ಅದನ್ನು ತಗೊಂಡ್ವಿ. ನನಗೆ ಪನ್ನೀರ್ ರೋಲ್ ತಗೊಂಡೆ, ನಮ್ಮ ಮನೆಯವರು ಇದು ಶೇರ್ ಮಾಡ್ಕೊಂಡ್ವಿ ಇಬ್ಬರು ಕೂಡ.
ಕಾಫಿ ತಗೊಂಡ್ವಿ. ಕಾಫಿ ಅಂತೂ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಚಿಕೋರಿ ತುಂಬ ಕಡಿಮೆ ಇತ್ತು ಕಾಫಿ. ಚಿಕೋರಿಗೆ ಅಂದರೆ ಕಾಫಿ ಪೌಡ್ರಿಗೆ ಚಿಕೋರಿ ಕಡಿಮೆ ಇರುತ್ತೆ. ಬೆಲ್ಲದ ಕಾಫಿ ಕೇಳಿದೆ ನಾನು, ಸ್ಪೆಷಲ್ ಕಾಫಿ ಯಾವುದು ಅಂತ ಹೇಳಿದಾಗ ಅವರು ಹೇಳಿದ್ರು ಚಿಕೋರಿ ಕಡಿಮೆ ಇರುತ್ತೆ, ಆ ಸ್ಪೆಷಲ್ ಕಾಫಿ ಇದೆ ತಗೊಳ್ಳಿ, ಬೆಲ್ಲದ ಕಾಫಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟ್ ಕೂಡ ಇತ್ತು ಅಂತ ಹೇಳ್ಬೋದು. ಕಾಫಿ ಎಲ್ಲ ಕುಡಿದು ನಾವು ಹಾಗೆ ಎಷ್ಟು ಟೇಸ್ಟ್ ಇತ್ತು ಅಂದರೆ ಕಾಫಿ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಇನ್ನು ಹೊರಟ್ವಿ. ನಾವಿದ್ದಿದ್ದು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರಿಂದ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ ಲಿಫ್ಟ್ ಮೂಲಕ. ಸಾರಿ, ಬಂದ್ವಿ. ಮತ್ತು ಇನ್ನೊಂದು ಫ್ಲೋರ್ ಕೆಳಗಡೆ ಇಳಿಬೇಕು. ಥಿಯೇಟ್ರಿಗೆ ಇಲ್ಲಿಂದ ಹೊರಡೋದಿತ್ತು. 2 ದಿನದ ವಿಡಿಯೋ ಅಂತ ಹೇಳಿದ್ದೀನಿ, ನ್ಯೂ ಇಯರು ಮತ್ತು ಶುಕ್ರವಾರದ ವಿಡಿಯೋ ನಾನು ಕಮೆಂಟ್ ಮಾಡಿ ಹಾಕಿದ್ದೀನಿ. ನನ್ನ ಮೊಬೈಲು ತುಂಬ ಪ್ರಾಬ್ಲಮ್ ಕೊಡ್ತಾಯಿದೆ, ಸ್ಟೋರೇಜ್ ಫುಲ್ಲಾಗಿದೆ ಅಂತ ಹೇಳಿ ಎಲ್ಲ ಡಿಲೀಟ್ ಮಾಡಿದ್ರು ಕೂಡ ತುಂಬ ಪ್ರಾಬ್ಲಮ್ ಕೊಡ್ತಾಯಿದೆ. ಅಪ್ಲೋಡ್ ಮಾಡಿದ್ರೆ, ಎಕ್ಸ್ಪೋರ್ಟ್ ಮಾಡಿದ್ರೇ ಎಕ್ಸ್ಪೋರ್ಟೇ ಆಗ್ತಿಲ್ಲ, ಆ ರೀತಿ ಆಗಿದೆ. ಥಿಯೇಟ್ರಿಗೆ ಬಂದ್ವಿ, ಮೈಸೂರಿನ ಸಂಗಮ್ ಥಿಯೇಟ್ರು ನಾವು ಬಂದಿರುವಂಥದ್ದು. ನಾವು ಬಂದಿರುವಂಥ ಮೂವಿ ಬಂದು ಮ್ಯಾಕ್ಸ್, ಬಿಗ್ ಬಾಸ್ ಖ್ಯಾತಿಯ ಸುದೀಪ್ ನಟಿಸಿರುವಂತಹ ಮ್ಯಾಕ್ಸ್ ಮೂವಿ ತುಂಬ ಚೆನ್ನಾಗಿತ್ತು. ನಾನು ಆದಷ್ಟು ಸೆಲೆಕ್ಟೆಡ್ ಮೂವಿನ ಥಿಯೇಟ್ರಲ್ಲಿ ನೋಡೋಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಪಿಕ್ಚರು, ತುಂಬಾ ಸ್ಟೋರಿನೂ ಕೂಡ ಇಷ್ಟ ಆಯಿತು, ಆ್ಯಕ್ಟಿಂಗ್ ಅಂತೂ ಸೂಪರ್ ಅಂತ ಹೇಳಬಹುದು. ನೀವೆಲ್ಲ ನೋಡಿದ್ದೀರಾ ಮೂವಿನ, ಏನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮೂವಿ ಎಲ್ಲ ನೋಡಿಕೊಂಡು ನಾವು ಮನೆಗೆ ಬಂದ್ವಿ. ಅಂದರೆ ಇದು 6:45 ಶೋ, ನಾವು ಮನೆಗೆ ಬರೋಷ್ಟೊತ್ತಿಗೆ 10 ಗಂಟೆ ಆಯಿತು, ಬಂದ್ವಿ. ಹಾಗೆ ಬನ್ನಿ, ಶುಕ್ರವಾರದ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡಿದ್ದೀನಿ. ವಿಶೇಷವಾಗಿ ಒಂದು ರೆಸಿಪಿ ಮಾಡಿದ್ದೀನಿ, ನಾನ್ ವೆಜ್ ರೆಸಿಪಿ ಇದು. ಯಾರು ನೋಡಲ್ವೋ ಅವರು ಸ್ಕಿಪ್ ಮಾಡಿ. ನಾನು ಇವತ್ತು ಜೀರಾ ರೈಸಲ್ಲಿ ಚಿಕನ್ birayni ಮಾಡ್ತಾಯಿದ್ದೀನಿ. ತುಂಬ ಸ್ಪೆಷಲಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಇರುತ್ತೆ ಅಂತ ಹೇಳಬಹುದು. ಇಲ್ಲಿ ನಾನು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು, ಒಂದು ಇಡೀ ಪಾಲಕ್ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದು 5-6 ಹಸಿಮೆಣಸಿನ್ಕಾಯಿ, 2 ಟೊಮೊಟೊ ಹಾಕಿ ಒಂದು ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಸಾಕು. ಇದು ಒಂದು ಮಸಾಲ, ಹಸಿ ಮಸಾಲ ಅಂತ ಹೇಳ್ತೀವಲ್ಲ, ತುಂಬ ಟೇಸ್ಟ್ ಇರುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ, ನೀವು ಕೂಡ ಹೇಳ್ತೀರಿ, ತುಂಬ ಟೇಸ್ಟ್ ಬರುತ್ತೆ. ಜೊತೆಗೆ ಮಾಮೂಲಿ ರೈಸ್ ಹಾಕಿಲ್ಲ ನಾನು, ಇಲ್ಲಿ ಜೀರಾ ರೈಸ್ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಕುಕ್ಕರ್ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಕುಕ್ಕರ್ ಬಿಸಿ ಆಗಲಿ. ಅಷ್ಟರಲ್ಲಿ ನಾನು ಇದೊಂದು ಮಸಾಲಾನ ರುಬ್ಕೊಳ್ಳೋಣ ಪೇಸ್ಟ್ ರೀತಿ.
ನೋಡ್ತಾ ಇದ್ದೀರಾ, ಈಗ ಮಸಾಲ ಕೂಡ ರುಬ್ಬ ಆಗಿದೆ. ಮಸಾಲ ಕೂಡ ರುಬ್ಬ ಆಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಜೀರಾ ರೈಸ್ ನಾನು ಬಳಸ್ತಾ ಇರುವಂಥದ್ದು. 1 ಕೆಜಿ ನಾನು ಬಳಸ್ತಾ ಇದ್ದೀನಿ. 1 ಕೆಜಿ ಜೀರಾ ರೈಸ್ಗೆ ನಾನು 3/4 ಕೆಜಿ ಚಿಕನನ್ನು ಬಳಸ್ತಾ ಇದ್ದೀನಿ ಬಿರಿಯಾನಿಗೆ. ಇಲ್ಲಿ ಒಂದು 200 ಗ್ರಾಮ್, 1 ಕೆಜಿ ಅಕ್ಕಿ ಅಂತ ಹೇಳಿದ್ರೆ ಒಂದು 200 ಗ್ರಾಮ್ ಎಣ್ಣೆ ತಗೊಳ್ತಾ ಇದ್ದೀನಿ ನಾನು. ಮತ್ತು 1 ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಳ್ತೀನಿ ಜೊತೆಗೆ. ಜೊತೆಗೆ 1 ಸ್ಪೂನು ತುಪ್ಪ ಕೂಡ ಹಾಕ್ಕೊಳ್ತೀನಿ. ಏನೋ ಕಪ್ಪಗೆ ಬಿದ್ದಿದೆ ಏನೋ ಅಂದ್ಕೋಬೇಡಿ, ಅದು ನಾನು ಆ ಸ್ಪೂನಲ್ಲಿ ಮಸಾಲಾನ ತಿರುವಿದೆ. ತಿರುವಿರೋದ್ರಿಂದ ಕೊತ್ತಂಬರಿ ಎಲೆ ಥರ ಸಣ್ಣ ಸಣ್ಣ ಒಂದು ಸ್ವಲ್ಪ ಕಾಣಿಸ್ತಾ ಇದೆ ನಿಮಗೆ. ನಾನೀಗ ಒಂದು ಮಸಾಲೆಗೆ ಮರಾಠಿ ಮೊಗ್ಗು, ಕಸೂರಿ ಮೇಥಿ, ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ ಇವೆಲ್ಲ ಇರುವಂಥದ್ದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿ, ಮರಾಠಿ ಮೊಗ್ಗು ಇವೆಲ್ಲ ಹಾಕಿದಾಗ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆ ಗೀ ರೈಸ್ ಮಾಡಬೇಕಾದ್ರೂ ಸಹ, ಇಲ್ಲಾಂದರೆ birayni ಈ ರೀತಿ ಮಾಡಬೇಕಾದ್ರೂ ಅದು ಹಾಕಿದ್ರೇ ಘಮ ಬರೋದು. ನಾನು ಒಂದು ದೊಡ್ಡ ಸೈಜಲ್ಲಿ 3 ಈರುಳ್ಳಿನ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬ್ರೌನ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿದ್ದೀರಾ, ಇವಾಗ ಕಲರ್ ಚೇಂಜ್ ಆಗಿದೆಯಲ್ಲ ಈರುಳ್ಳಿ, ಈ ರೀತಿ ಮಾಡ್ಕೋಬೇಕು. ಟೊಮೊಟೊ ರುಬ್ಲಿಕ್ಕೆ ಹಾಕಿರೋದ್ರಿಂದ ಏನು ಒಗ್ಗರಣೆಗೆ ಏನು ಹಾಕೋದು ಬೇಡ, ಅದು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದೇ ಸಾಕು. ನೋಡ್ತಾ ಇದ್ದೀರಾ, ಈಗ ರುಬ್ಕೊಂಡಿರುವಂಥ ಮಸಾಲನ ನಾನಿವಾಗ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಾನು ಜೀರಾ ರೈಸ್ ಬಳಸ್ತಾ ಇರೋದ್ರಿಂದ ತೊಳೆಯೋದಾಗಲಿ ನೆನೆಸೋದಾಗಲಿ ಮಾಡಬಾರ್ದು. ಜೀರಾ ರೈಸ್ ಫ್ಲೇವರ್ ಉಂಟೋಗ್ಬಿಡುತ್ತೆ, ಸ್ಮೆಲ್ ಇರುತ್ತಲ್ಲ ಜೀರಾ ರೈಸ್ ಅಂದ್ರೇ ಆ ಜೀರಿಗೆ ಘಮ ಇರುತ್ತೆ ಒಂಥರ ಅಕ್ಕಿಲಿ, ಅದು ಹೋಗಿಬಿಡುತ್ತೆ. ಆದ್ದರಿಂದ ನಾನು ಹಾಗೆ ಡೈರೆಕ್ಟಾಗಿ ಹಾಕ್ತೀನಿ. ಇಲ್ಲಿ ಚಿಕನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆ ವಿಡಿಯೋ ಸ್ಕಿಪ್ ಆಗಿದೆ, ತುಂಬ ತೊಂದರೆ ಆಗಿದೆ ನಾನು ಎಕ್ಸ್ಪೋರ್ಟ್ ಮಾಡೋಕ್ಕೆ, ಅದಕ್ಕೋಸ್ಕರ ಲಾಗನ್ನು ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮೊಬೈಲು ಸ್ವಲ್ಪ ಪ್ರಾಬ್ಲಮಲ್ಲಿದೆ ಅಂತ ಹೇಳಿ ಚಿಕನ್ ಹಾಕಿ ಕೂಡ ಚೆನ್ನಾಗಿ ಮಸಾಲದಲ್ಲಿ ಬೇಯಿಸ್ಕೊಂಡಿದ್ದೀನಿ. ಆ ನಂತರ ಅಕ್ಕಿ ಹಾಕ್ತಾಯಿರೋದು ನಾನು. ಅಕ್ಕಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. 1-2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಮಾಮೂಲಿ ಅಕ್ಕಿಗೆ ನಾವು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ತೀವಿ ಅಲ್ವಾ, ಇಲ್ಲಿ ನಾನು 4 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ 1 ಕೆಜಿ ಅಕ್ಕಿಗೆ ನಾನಿಲ್ಲಿ 8 ಗ್ಲಾಸ್ ನೀರು ಹಾಕಬೇಕು ಬೇರೆ ಅಕ್ಕಿಗಾದರೆ. ಇದು ಜೀರಾ ರೈಸ್ ಆಗಿರೋದ್ರಿಂದ 1 ಕೆಜಿ ಅಕ್ಕಿಗೆ 6 ಗ್ಲಾಸ್ ನೀರನ್ನು ಹಾಕ್ತೀನಿ. 6 ಗ್ಲಾಸ್ ನೀರು ಹಾಕಿ ಸಮ ಪ್ರಮಾಣದಲ್ಲಿ, ಅಂದರೆ ಸಮ ಪ್ರಮಾಣ ಅಂತ ಹೇಳಿದ್ರೆ 8 ಗ್ಲಾಸ್ ಹಾಕೋ ಕಡೆ 6 ಗ್ಲಾಸ್ ನೀರನ್ನು ಬಳಸ್ತಾ ಇದ್ದೀನಿ ನಾನು. ಮಸಾಲದಲ್ಲೂ ಸ್ವಲ್ಪ ನೀರಿರುತ್ತೆ, ಅದನ್ನೆಲ್ಲ ಲೆಕ್ಕ ಹಾಕ್ಕೊಳ್ಳಿ. ಈಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಟೇಸ್ಟ್ ನೋಡ್ಕೊಳ್ಳಿ. ಖಾರ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಜೀರಾ ರೈಸ್ ಅಂದ್ರೇ ತುಂಬ ಸ್ಪೆಷಲ್ ಇರುತ್ತೆ ಅಕ್ಕಿ, ತುಂಬ ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿರುತ್ತೆ. ಈ ರೀತಿ ಈಗ ರುಚಿಗೆ ತಕ್ಕಷ್ಟು ಪುನಃ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ಕ್ಯಾಪ್ ಹಾಕಿದ್ರೆ ಬೇಗ ವಿಶಿಲ್ ಬರುತ್ತೆ, ಅಂಟು ಹಿಡಿಯೋದಿಲ್ಲ. ಆ ಥರ ಟೆಕ್ನಿಕ್ನು ಕೂಡ ಯೂಸ್ ಮಾಡಿ. ಈಗ ಆಗಿದೆ. ಪಕ್ಕದಲ್ಲಿ ಚಿಕನ್ ಗೊಜ್ಜು ಕೂಡ ಗ್ರೇವಿ, ಚಿಕನ್ ಗ್ರೇವಿ ಕೂಡ ತುಂಬ ಚೆನ್ನಾಗಾಗಿತ್ತು, ತುಂಬ ಘಮ ಇತ್ತು. ಸ್ವಲ್ಪ ಗ್ರೇವಿ ಟೈಪ್ ಮಾಡಿದ್ದೀನಿ, ಚಪಾತಿ ತಿನ್ಬೋದು ಸಂಜೆ ಅಂತ ಹೇಳಿ. ಇಲ್ಲಿ ವಿಶಿಲ್ ಕೂಡ ಬರ್ತಾ ಇದೆ. ಒಂದು ವಿಶಿಲ್ಗೆ ಆಫ್ ಮಾಡ್ಕೊಳ್ತೀನಿ. ಒಂದು ವಿಶಿಲ್ಗೆ ಆಫ್ ಮಾಡಿಕೊಂಡ್ರೆ ಸಾಕು, ಆಗಿರುತ್ತೆ. ರೈಸ್ ಚೆನ್ನಾಗಿ ಹದವಾಗಿ ಕರೆಕ್ಟಾಗಿ ಆಗಿರುತ್ತೆ. ಇದಾದ ನಂತರ ಕುಕ್ಕರ್ ಕ್ಯಾಪ್ ತೆಗೆಯುವಂಥದ್ದು, ಮಿಕ್ಸ್ ಮಾಡುವಂಥದ್ದು ಎಲ್ಲ ವಿಡಿಯೋ ಕೂಡ ಎಕ್ಸ್ಪೋರ್ಟ್ ಮಾಡುವಂಥ ಸಮಯದಲ್ಲಿ ಡಿಲೀಟ್ ಆಗಿದೆ. ಆದ್ದರಿಂದ ಇಲ್ಲಿ ಏನೇ ಆದರೂ ಕೂಡ ಸ್ವಲ್ಪ ಮಾತಿನ ಮೂಲಕ ಕ್ಲಾರಿಟಿ ಕೊಟ್ಟಿದ್ದೀನಿ. ನಂತರ ವಿಶಿಲೆಲ್ಲ ಪ್ರೆಷರ್ ಹೋದ್ಮೇಲೆ ಒಂದು ಸಲ ಮಿಕ್ಸ್ ಮಾಡಿ ಮತ್ತೆ ಕ್ಯಾಪ್ ಹಾಕಬೇಕು, ಆವಾಗ ಹದವಾಗಿರುತ್ತೆ. ನೋಡಿ, ಒಂದು ವಿಶಿಲ್ ಬರ್ತಾಯಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತೀನಿ. ಸಾಕು, ಒಂದು ವಿಶಿಲು ಆಗಿರುತ್ತೆ, ಹದವಾಗಿ ಆಗಿರುತ್ತೆ. ಗೊಜ್ಜು ಕೂಡ ತುಂಬ ಚೆನ್ನಾಗಾಗಿತ್ತು. birayni ರೆಡಿ ಆಯಿತು. ಬನ್ನಿ ಬಡಿಸ್ತೀನಿ ಇವಾಗ ದೊಡ್ಡ ಮಗನಿಗೆ, ಅವನೇ ಬಂದ ಈಗ ಊಟಕ್ಕೆ ಅಂತ ಹೇಳಿ ಬಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಸ್ವಲ್ಪ ನೆಮ್ಮದಿ ಆಗಿಲ್ಲ, ಸರಿಯಾಗಿ ತೋರಿಸಿಲ್ಲ ಅಂತ ಹೇಳಿ. ಮುಂದಿನ ದಿನದಲ್ಲಿ ಮತ್ತೆ ನಾನು ರೆಸಿಪಿನ ತೋರಿಸ್ತೀನಿ. ಜೀರಾ ರೈಸಲ್ಲಿ ಚಿಕನ್ birayni ತುಂಬ ಚೆನ್ನಾಗಾಗಿತ್ತು. ಸೌತೆಕಾಯಿ, ಈರುಳ್ಳಿ, ಮೊಟ್ಟೆ, ಚಿಕನ್ ಗ್ರೇವಿ. ಕಬಾಬ್ ಏನು ಕೂಡ ಮಾಡಲಿಲ್ಲ, ಯಾಕೆಂದರೆ ಅಮೋಘಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಇತ್ತು, ಎಣ್ಣೆದು ಬೇಡ ಅಂತ ಹೇಳಿ ನಾನು ಮಾಡಿಲ್ಲ. ಬಿಸಿ ಬಿಸಿ chicken biryani, jeera rice biryani, chicken gravy ಸಖತ್ತಾಗಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಮಕ್ಕಳು ತುಂಬ ಇಷ್ಟಪಟ್ಟರು, ಖುಷಿಪಟ್ಟರು ಕೂಡ. ನೀವು ಕೂಡ ಒಮ್ಮೆ ಜೀರಾ ರೈಸಲ್ಲಿ birayni ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಬರ್ತೀನಿ. ಚಿಕನ್ ಗ್ರೇವಿ ಹಾಕೋ ವಿಡಿಯೋನೂ ಕೂಡ ಸ್ಕಿಪ್ ಆಗಿದೆ ನೋಡಿ. ಫೋಟೋ ಹಾಕಬೇಕಾಗಿ ಬಂತು ನನಗೆ. ಹೇಗೆ ಕಾಣಿಸ್ತಾ ಇದೆ, ಹೇಗೆ ಬಂತು ಇವತ್ತಿನ ವಿಡಿಯೋ ಅಂತ ತಿಳಿಸಿ. ಮುಂದಿನ vlog ಲ್ಲಿ ನಿಮ್ಮ ಮುಂದೆ ಬರ್ತೀನಿ. ನನ್ನ ಚಾನಲ್ಗೆ ಬಂದು ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. Take care.